ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಯಾವ ನೆಲವನ್ನ ಶಂಕರನ ನಿವಾಸ ಅಂತ ಕರಿತೀವಿ ಅಂತ ಕೈಲಾಸ ಮಾನಸ ಸರೋವರ, ಅಕ್ಸೈ ಚಿನ್, ಈ ಎಲ್ಲ ಪ್ರದೇಶವನ್ನ, ಅರುಣಾಚಲ ಪ್ರದೇಶದ ಒಂದಷ್ಟು ಭೂಭಾಗಗಳು ಸೇರಿದ ಹಾಗೆ ಎಲ್ಲವನ್ನ ನಾವು ಕಳ್ಕೊಂಡ್ವಿ. ಅರವತ್ತೆರಡರಲ್ಲಿ ನೆಹರು ಅವರಲ್ಲಿ ಸದನದಲ್ಲಿ ಕೇಳಿದ್ರಂತೆ, ಇಷ್ಟೆಲ್ಲ ಭೂಭಾಗವನ್ನು ನಾವು ಕಳ್ಕೊಂಡ್ವಿ, ಈ ಯುದ್ಧದಲ್ಲಿ ಕೂಡ ಅನೇಕ ನಮ್ಮ ಗುಡ್ಡಗಳನ್ನು ನಾವು ಶತ್ರುಗಳ ಕೈಗೆ ಬಿಟ್ಟುಕೊಟ್ಟಿದ್ದೇವೆ, ನಿಮಗೆ ಏನು ಅನಿಸೋದಿಲ್ವಾ ಅಂತ ಕೇಳಿದಾಗ ನೆಹರು ಅವರು ಹೇಳಿದ್ರಂತೆ, ಅಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಬಿಡಿಯೋದಿಲ್ಲ, ಏನ್ ಮಾಡೋದು, ಕೊಟ್ಟು ಬಿಡೋಣ ಅಂತ ಹೇಳಿದ್ರಂತೆ. ಆಗ ಸೋನಿಪತ್ ಕ್ಷೇತ್ರದಿಂದ ಆಯ್ಕೆಯಾಗಿ ಬರ್ತಾ ಇದ್ದಂತ ಒಬ್ಬ ಶ್ರೇಷ್ಠ ಸಂಸದರು ಅವ್ರು ಹೇಳ್ತಾರೆ, ನೆಹರು ಅವರೇ, ನಿಮ್ಮ ತಲೆ ಬೋಳು ತಲೆ ಮೇಲೆ ಕೂಡ ಏನು ಬೆಳೀತಾ ಇಲ್ಲ, ಅದನ್ನು ಕೂಡ ಚೀನಾದವರಿಗೆ ಕೊಟ್ಟು ಬಿಡಿ ಅಂತ ಹೇಳಿದ್ರಂತೆ ಅವರು. ಆದ್ರೆ ಈ ರೀತಿ ಭಾರತದ ಭೂಭಾಗಗಳ ಮೇಲೆ ನಮ್ಮವರ ಭಾವನೆ ಹೇಗಿತ್ತು ಅನ್ನೋದಕ್ಕೆ ಈ ಉದಾಹರಣೆಯನ್ನು ಕೊಟ್ಟೆ. ನಾನು ಧ್ವಜಾರೋಹಣ ಮಾಡ್ತಾ ಇರಬೇಕಿದ್ರೆ ಎರಡೂ ಧ್ವಜಗಳನ್ನು ಕೂಡ ನೋಡ್ತಾ ಇದ್ದೆ. ಒಂದು ಕಡೆಯಲ್ಲಿ ನಮ್ಮ ಧರ್ಮ ಧ್ವಜವನ್ನು ಹಾರಿಸಿದ್ದೀವಿ, ಇನ್ನೊಂದು ಕಡೆಯಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸಿದ್ದೀವಿ. ನಮಗೆ ಇದು ದೇಶದ ನಿಶಾನಿ ಅಂತ ಯಾವುದನ್ನಾದ್ರೂ ಕೊಡಿ, ನಾವು ಅದನ್ನು ಗೌರವಿಸ್ತೀವಿ. ಯಾಕಂದ್ರೆ ಈ ಮಣ್ಣು, ಈ ನೆಲ, ಈ ದೇಶ, ಇದರ ಜಲ, ಸಂಸ್ಕೃತಿ ಇದೆಲ್ಲವೂ ಕೂಡ ನನ್ನದು, ನನ್ನ ಹಿರಿಯರು ಪಾಲಿಸಿಕೊಂಡು ಬಂದಿದ್ದು ಅನ್ನುವಂಥ ಅಭಿಮಾನ ನಮಗಿದೆ.